ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಜಿಎಂ ಜೈವಿಕ ಬೀಜಗಳ ಸಂಬಂಧ ಸಮಾಲೋಚನೆ ನಡೆಸಿ ಬೆಳೆ ಬೆಳೆಯುವ ಸಂಬಂಧ ತೀರ್ಮಾನ ಕೈಗೊಳ್ಳುವಂತೆ ಕೇಂದ್ರ ಸರ್ಕಾರಕ್ಕೆ ಆದೇಶ ನೀಡಿದ್ದು, ಇದನ್ನು ಕೇಂದ್ರ ಸರ್ಕಾರ ತಿರಸ್ಕರಿಸಬೇಕು ಅಂತ ಭಾರತೀಯ ಕಿಸಾನ್ ಸಂಘದ ದಕ್ಷಿಣ ಪ್ರಾಂತ್ಯದ ಅಧ್ಯಕ್ಷ ಹಾಡ್ಯ ರಮೇಶ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಎಂ ಬೀಜಗಳು ಜೈವಿಕ ತಂತ್ರಜ್ಞಾನದಿಂದ ಬೀಜಗಳನ್ನು ಮಾಡುವ ವಿಧಾನ ಅನೈಸರ್ಗಿಕವಾಗಿದ್ದು, ಇದರಿಂದ ಬೆಳೆ ಬೆಳೆಯುವ ಭೂಮಿಯ ಮೇಲೂ ದುಷ್ಪರಿಣಾಮ ಬೀರಲಿದ್ದು, ಇದಕ್ಕೆ ಕೇಂದ್ರ ಸರ್ಕಾರ ಒಪ್ಪಿಗೆ ನೀಡಬಾರದು ಅಂತ ಆಗ್ರಹಿಸಿದರು. ಅಮೆರಿಕಾ ದೇಶದಲ್ಲಿಯೂ ಈ ರೀತಿಯ ಬೀಜಗಳಿಂದ ಬೆಳೆ ಬೆಳೆಯಲಾಗ್ತಾ ಇದ್ದು, ಇದನ್ನು ಪ್ರಾಣಿಗಳಿಗೆ ನೀಡಲು ಮತ್ತು ಉಪ ಉತ್ಪನ್ನಗಳ ತಯಾರಿಕೆಗೆ ಬಳಸಲಾಗ್ತಾ ಇದ್ದು, ಸೇವನೆಗೆ ಯೋಗ್ಯವಲ್ಲದ ಸದರಿ ಬೀಜಗಳು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಲಿದೆ ಅಂತ ಆತಂಕ ವ್ಯಕ್ತಪಡಿಸಿದರು. ಈ ಹಿಂದೆಯೂ ಬಿಟಿ ಹತ್ತಿ ತಳಿಯನ್ನ ಪರಿಚಯ ಮಾಡಿದ್ದು, ಸದರಿ ತಳಿಯಿಂದ ಸಾಕಷ್ಟು ಅನಾಹುತಗಳು, ರೈತರು ನಷ್ಟ ಅನುಭವಿಸುವಂತಹ ಸಂಗತಿಗಳು ನಡೆದು ನಿರಂತರ ಹೋರಾಟದ ಫಲವಾಗಿ ಬಿಟಿ ಹತ್ತಿಯನ್ನ ಹಾಗೂ ಬಿಟಿ ಬದನೆಯನ್ನ ತಿರಸ್ಕರಿಸಿ ಹಿಮ್ಮೆಟ್ಟಿಸಲಾಯಿತು ಎಂದರು. ಈಗ ಜಿಎಂ ಬೀಜಗಳನ್ನು ತಿರಸ್ಕರಿಸುವಂತೆ ಕಿಸಾನ್ ಸಂಘ ಪ್ರಸ್ತುತ ಇರುವಂತಹ ಆರುನೂರು ಜಿಲ್ಲೆಗಳ ಎಲ್ಲ ಸಂಸದರಿಗೆ ಮನವಿ ಸಲ್ಲಿಸಲಾಗ್ತಾ ಇದೆ. ಈ ಮೂಲಕ ಕೇಂದ್ರ ಸರ್ಕಾರ ಅಧಿವೇಶನದಲ್ಲಿ ಇದನ್ನು ತಿರಸ್ಕರಿಸುವಂತೆ ಗಮನ ಸೆಳೆಯಲಾಗಿದೆ. ರಾಜ್ಯಸಭೆ, ಲೋಕಸಭೆಯ ಸಭಾಪತಿಗಳಿಗೂ ಪತ್ರವನ್ನು ಬರೆಯಲಾಗಿದ್ದು, ಫ್ಯಾಕ್ಸ್ ಮೂಲಕವೂ ಅವರ ಗಮನ ಸೆಳೆಯುವ ಪ್ರಯತ್ನ ಮಾಡಲಾಗ್ತಾ ಇದೆ ಎಂದರು.
ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸರ್ವೋಚ್ಚ ನ್ಯಾಯಾಲಯದ ದ್ವಿಸದಸ್ಯೀಯ ಪೀಠದ ನ್ಯಾಯಾಧೀಶರುಗಳು ಕೇಂದ್ರ ಸರ್ಕಾರಕ್ಕೆ ಜಿ ಎಮ್ ಸೀಡ್ಸ್ ಬಗ್ಗೆ ನಾಲ್ಕು ತಿಂಗಳಲ್ಲಿ ಫಲಾನುಭವಿಗಳ ಸಮಾಲೋಚನೆ ನಡೆಸಿ ಒಂದು ತೀರ್ಮಾನಕ್ಕೆ ಬರಬೇಕು ಅನ್ನುವಂಥ ವಿಷಯವನ್ನು ಹೇಳಿದ್ದಾರೆ, ಆದೇಶ ಮಾಡಿದ್ದಾರೆ. ಆ ಆದೇಶದ ಪ್ರಕಾರ ಈಗ ನಾಲ್ಕು ತಿಂಗಳು ಆಯ್ತಾ ಬಂತು. ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಒಂಬತ್ತರವರೆಗೂ ನಿರಂತರವಾಗಿ ಬಿ ಟಿ ಹತ್ತಿ ತಂದರು ಹಿಂಬಾಗಿಲಿನಿಂದ. ಇದೇ ರೀತಿ ಹಿಂಬಾಗಿಲಿನಿಂದ ತಗೊಂಬಂದರು ಬಿ ಟಿ ಹತ್ತಿನ. ತಂದಂಥ ಸಂದರ್ಭದಲ್ಲಿ ಎಲ್ಲ ಹತ್ತಿಗಳು ಫೇಲ್ ಆದವು. ಅವ್ರು ಏನು ಹೇಳಿದರು, ಬಿ ಟಿ ಹತ್ತಿ ತಂದಾಗ ತುಂಬ ಇಳುವರಿ ಜಾಸ್ತಿ ಆಗಿದೆ ಅಂತ ಹೇಳಿದ್ರು. ಆದರೆ ಯಾವುದೇ ಕಾರಣಕ್ಕೂ ಬಿ ಟಿ ಹತ್ತಿಯಿಂದ ಇಳುವರಿ ಜಾಸ್ತಿ ಆಗಲಿಲ್ಲ. ಅದೇ ರೀತಿ ರೋಗಕ್ಕೆ ಒಳಗಾಗೋದಿಲ್ಲ ಅಂತ ಹೇಳಿದ್ರು, ಅದು ಕೂಡ ಹೆಚ್ಚಿನ ರೋಗಕ್ಕೆ ಒಳಗಾಯಿತು. ಅದೇ ರೀತಿ ಪರಿಸರಕ್ಕೆ ಹಾನಿ ಇಲ್ಲ ಅಂತ ಹೇಳಿದ್ರು, ಅದನ್ನು ತಿಂದಂಥ ಆಡು, ಕುರು, ಮೇಕೆ, ಹಸುಗಳು ಸಾವನ್ನಪ್ಪಿದವು. ಆ ಥರದ್ದೊಂದು ವಿಷಕಾರಿಕ ಒಂದು ವ್ಯವಸ್ಥೆ ಬಿ ಟಿ ಹತ್ತಿನಲ್ಲಿ ನಾವೆಲ್ಲ ಗಮನಿಸಿದ್ವು. ನಂತರ ಬಿ ಟಿ ಬದನೆ ಬದನೆಯನ್ನು ತರಲಿಕ್ಕೆ ಹೊರಟರು ಎರಡು ಸಾವಿರದ ಹತ್ತರಲ್ಲಿ. ಆ ಹತ್ತು ಹನ್ನೊಂದರಲ್ಲಿ ನಾವು ತುಂಬ ಹೋರಾಟ ಮಾಡಿದ್ವು ನಮ್ಮ ಕಿಸಾನ್ ಸಂಘದ ವತಿಯಿಂದ. ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಅವತ್ತಿನ ಪರಿಸರ ಖಾತೆ ಸಚಿವರಾದ ಕೇಂದ್ರ ಜೈರಾಮ್ ರಮೇಶ್ರು ಆ ಒಂದು ಸಾರ್ವಜನಿಕ ಸಭೆಯನ್ನು ಕರೆದಿದ್ರು. ಅದರಲ್ಲಿ ನಾನು ಕೂಡ ಹೇಳಿದೆ, ಪುಕ್ಸಟ್ಟೆ ಕೊಟ್ಟರು ಬಿಟ್ಟಿ ಕೊಟ್ಟರು ಬೇಡ ನಿಮ್ಮ ಬಿ ಟಿ ಬದನೆ, ಈಗ ಆಲ್ರೆಡಿ ಬಿ ಟಿ ಹತ್ತಿನಲ್ಲೇ ಸಾಕಷ್ಟು ನಾವು ಗಮನಿಸ್ತಾ ಇದ್ದೀವಿ. ಬಿ ಟಿ ಬದನೆ ನೇರವಾಗಿ ನಾವು ತಿನ್ನುವಂಥ ಒಂದು ವಸ್ತು, ಅದು ಯಾವುದೇ ಕಾರಣಕ್ಕೂ ಬೇಡ ಆ ಥರದ ವಿಷಯಗಳು ಅನ್ನುವಂಥದ್ದನ್ನು ನಾವು ಚರ್ಚೆ ಮಾಡಿ ವಿಷಯಗಳನ್ನ ಹೇಳಲಾಗಿ ದೊಡ್ಡ ಹೋರಾಟ ನಡೀತು ದೇಶವ್ಯಾಪಿ. ಆಗ ಅದು ಇಮ್ಮೆ ಹಿಮ್ಮೆಟ್ಸಿದ್ವು ಅದನ್ನು. ಅದೇ ರೀತಿ ಈಗ ಜಿ ಎಮ್ ಸೀಡ್ ಅಂತಂದರೆ ಜೆನೆಟಿಕಲಿ ಮಾಡಿಫೈಡ್ ಸೀಡ್ಸ್ ಅಂತ, ಅಂದರೆ ಜೈವಿಕ ತಂತ್ರಜ್ಞಾನದಿಂದ ಬೀಜಗಳನ್ನ ಮಾಡುವಂಥದ್ದು. ಅಂದರೆ ಒಂದು ಪ್ರಾಣಿಯ ಜೀನನ್ನು ತೆಗೆದು ಸಸ್ಯಕ್ಕೆ ಸೇರಿಸಿ ಅದರಲ್ಲಿ ಬೆಳೆ ಮಾಡ್ತಕ್ಕಂಥದ್ದು. ಅಂದರೆ ಆ ಆ ಒಂಥರ ಪದಾರ್ಥನ, ಆ ಥರ ಬೀಜನ ಇದು ಸಸ್ಯಾಹಾರಿಯೋ ಮಾಂಸಾಹಾರಿಯೋ ಗೊತ್ತಿಡಿಕೆ ಆಗದೆ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ಯಾವುದೋ ಸಸ್ಯಗಳಿಂದ ಸಸ್ಯಕ್ಕೆ ಪರಾಗಸ್ಪರ್ಶ ಆಗಿ ಒಂದು ತಳಿ ನಿರ್ಮಾಣ ಆಗುವಂಥದ್ದು ನೈಸರ್ಗಿಕವಾದಂಥದ್ದು ಇದು. ಆದರೆ ಇಲ್ಲಿ ಪ್ರಾಣಿಗಳ ಜೀನ್ಸನ್ನು ತೆಗೆದು ಸಸ್ಯಗಳೊಳಗಡೆ ಬೀಜಕ್ಕೆ ಹಾಕಿ ಅದನ್ನು ಉತ್ಪತ್ತಿ ಮಾಡ್ತಕ್ಕಂಥದ್ದು ಯಾವ ನ್ಯಾಯ? ಇದರ ಅರ್ಥ ಕಪ್ಪೆ ತೆಗೆದು ಇನ್ನೊಂದು ಯಾವುದೋ ತರಕಾರಿಗೆ ಹಾಕ್ತಕ್ಕಂಥದ್ದು, ಅದೇ ರೀತಿ ಇನ್ಯಾವುದೋ ಒಂದು ಪ್ರಾಣಿದ ತೆಗೆದು ಇನ್ಯಾವುದೋ ತರಕಾರಿಗೆ ಹಾಕ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಮಾಡುವಂಥ ವಿಷಯ ಇದಾದ ಅವಶ್ಯಕತೆನಾದರೂ ನಮ್ಮ ದೇಶಕ್ಕೆ ಯಾಕೆ? ಈ ಅಧಿವೇಶನ ಇಪ್ಪತ್ತೈದನೇ ತಾರೀಕು ಸ್ಟಾರ್ಟ್ ಆಗ್ತದೆ, ಲೋಕಸಭಾ ಅಧಿವೇಶನ. ಅಷ್ಟರೊಳಗಡೆ ಎಲ್ಲ ಕ ಎಲ್ಲರಿಗೂ ಕೊಡಬೇಕು ಅನ್ನುವಂಥದ್ದೊಂದು ಟಾರ್ಗೆಟ್ ಇಟ್ಕೊಂಡು ಎಲ್ರಿಗೂ ಕೊಡ್ತಾ ಇದ್ದೀವಿ. ಇಡೀ ನಮ್ಮ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲೂ ಕೊಡ್ತೀವಿ. ದೇಶದಲ್ಲಿ ಆರುನೂರಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಈ ಥರದ ಒಂದು ಪತ್ರಗಳನ್ನ ಕೊಡೋದ್ರ ಮುಖಾಂತರ ಕಿಸಾನ್ ಸಂಘ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಹಾಗಾಗಿ ತಾವುಗಳು ಸಾಧ್ಯವಾದಷ್ಟು ಪರಿಸರ ಪ್ರೇಮಿಗಳು, ಸಾವಯವ ಕೃಷಿಕರು, ನೈಸರ್ಗಿಕ ಕೃಷಿಕರು ಮತ್ತು ಗ್ರಾಹಕರು ಏನು ಈ ಥರದ ಆಹಾರನ ಸೇವಿಸ್ತಾರೆ ಗ್ರಾಹಕರು, ಇವ್ರಿಗೆಲ್ಲ ಸ್ವಲ್ಪ ಎಚ್ಚರಿಕೆಯನ್ನು ತಾವು ತಮ್ಮ ಕಡೆಯಿಂದ ಕೊಡಬೇಕು, ಜನಜಾಗೃತಿ ಆಗಬೇಕು. ಇದರಿಂದ ಈ ಥರ ಬಹುರಾಷ್ಟ್ರೀಯ ಕಂಪ್ನಿಗಳ ಹುನ್ನಾರಕ್ಕೆ ಒಂದು ತಡೆ ತರ್ಬೋದು ಅನ್ನುವಂಥ ಒಂದು ವಿಷಯವನ್ನು.
ಸುದ್ದಿಗೋಷ್ಠಿಯಲ್ಲಿ ಪಣಕನಹಳ್ಳಿ ವೆಂಕಟೇಶ್, ಬೂದನೂರು ಅಪ್ಪಾಜಿ, ಪಾಪೇಗೌಡ, ಇಂದ್ರಮ್ಮ, ದುರ್ಗೇಶ್ ಹಾಜರಿದ್ದರು.